Semi silk sarees, two thousand rupees sarees ಮತ್ತೆ ಸ್ಟಾಕಿಗೆ ಬಂದಿದೆ. ಯಾವುದು ಸ್ಯಾರಿ ಓಪನ್ ಮಾಡಿ ನಾನು ತೋರಿಸಲ್ಲ, ಜಸ್ಟ್ ಇಡ್ತಾ ಹೋಗ್ತೀನಿ. ಸ್ಯಾರಿ ಇಷ್ಟ ಆಯಿತು ಅಂದರೆ ನೀವು ಶಾಪಿಗೆ ಬಂದು ಪರ್ಚೇಸ್ ಮಾಡಿ. ಎಲ್ಲ ಗೋಲ್ಡ್ ವೀವಿಂಗ್ಸ್ ಇರುತ್ತೆ ನಿಮಗೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲರ್ ಕಾಂಬಿನೇಷನ್ಸ್ ಎಲ್ಲ ನೀವು ಸೀರೆ ಉಟ್ಕೊಳಕ್ಕಾದ್ರೂ ಯೂಸ್ ಮಾಡ್ಬೋದು. ಮಕ್ಳಿಗೆ ಲಂಗ ಬ್ಲೌಸ್ ಹೊಲಿಸ್ತೀನಿ, ಲಂಗ ದಾವಣಿ ಹೊಲಿಸ್ತೀನಿ ಅಂದರೂ ಯೂಸ್ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿದೆ. ಪ್ರತಿಯೊಂದು ಕಲರು ಸೂಪರ್ಬ್ ಆಗಿದೆ. ಈ ಸೀರೆಗಳ ಬೆಲೆ ಎರಡು ಸಾವಿರ ಅಷ್ಟೇ, to just two thousand rupees. These are semi Kanchipuram silk sarees. ನೋಡೋದಕ್ಕೆ ನಿಮಗೆ ಪ್ಯೂರ್ ಥರನೇ ಕಾಣಿಸುತ್ತೆ. ಗೋಲ್ಡ್ ಜರಿ ವೀವಿಂಗ್ ಇದೆ. ತುಂಬಾನೇ ಯುನೀಕ್ ಕಲರ್ಸ್ ಕೂಡ ಇದೆ. ಆ್ಯಂಡ್ ಇದೆಲ್ಲ ಬರೋದು ಸಿಂಗಲ್ ಪೀಸಸ್, ಸೊ ಇಮಿಡಿಯೇಟಾಗಿ ಖಾಲಿ ಆಗೋ ಚಾನ್ಸಸ್ಸು ಇರುತ್ತೆ. ನೀವು ಸೇಮ್ ಬೇಕಿದ್ರೆ ಆನ್ಲೈನ್ ಬುಕಿಂಗ್ ಮಾಡಿ, ಇಲ್ಲ ಶಾಪ್ ವಿಸಿಟ್ ಮಾಡಿದ್ರೆ ಇನ್ನು ಕಲರ್ಸ್ ನೋಡ್ಬೋದು, ಕಲರ್ಸ್ ನೋಡಿ ಪರ್ಚೇಸ್ ಮಾಡ್ಬೋದು. ಇದು ನೆವಿ ಬ್ಲೂ, ತುಂಬ ಕಲರ್ಸ್ ಬಂದಿದೆ ಇದರಲ್ಲಿ.
ವಾಪಸ್ ಕಾಲ್ ಮಾಡ್ತೀನಿ.
ಲ್ಯಾವೆಂಡರ್,
ಬೆಳೆ ಕೊಟ್ಟು ಹೊಲ್ಕೊಡ್ತಾರೆ ಅವರು.
ಪಿಂಕ್ ಅಂದರೆ ಡಿಫ್ರೆಂಟ್. ಸೊ ಇಷ್ಟು ಕಲರ್ಸ್ ಇದೆ ಆನ್ಲೈನ್ಗೆ ಅಂತ ಹೇಳಿ ನಾವು ಇಷ್ಟು ಹಾಕ್ತಾ ಇದ್ದೀವಿ. ಇದು ಬಿಟ್ಟು ಶಾಪಲ್ಲಿ ಇನ್ನೂ ಕಲರ್ಸ್ ಇದೆ. ಇದ್ರಲ್ಲಿ ಯಾವ್ದಾರ ಕಲರ್ ಬೇಕಿತ್ತು ಆನ್ಲೈನಲ್ಲಿ ಅಂದರೆ ನೀವು ಬುಕ್ ಮಾಡ್ಕೋಬೋದು. ಶಾಪ್ ವಿಸಿಟ್ ಮಾಡ್ತೀನಿ ಅಂದರೆ ಇದು ಬಿಟ್ಟು ಬೇರೆ ಕಲರ್ಸ್ ಇರುತ್ತೆ, ಅದು ನೋಡಿ ಪರ್ಚೇಸ್ ಮಾಡ್ಬೋದು. Thank you.